ಗಣರಾಜ್ಯೋತ್ಸವ ಹಿನ್ನೆಲೆ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ತೇಜಸ್ವಿ ವಿಸ್ಮಯ ಥೀಮ್ನಲ್ಲಿ ನಡೀತಿರುವಂತಹ ಫ್ಲವರ್ ಶೋ ಇದು. ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನ ಮತ್ತು ಸಾಧನೆಗಳ ಕುರಿತ ಫ್ಲವರ್ ಶೋ ಆಗಿದೆ. ವೀಕೆಂಡ್ ಆದ ಕಾರಣ ನಿನ್ನೆ ಒಂದೇ ದಿನ 50,000 ಜನರು ಭೇಟಿಯನ್ನು ಕೊಟ್ಟಿದ್ರು. ಇಂದು ಬರೋಬ್ಬರಿ 1 ಲಕ್ಷ ಜನ ಸೇರುವಂತಹ ನಿರೀಕ್ಷೆಗಳಿದ್ದಾವೆ. 3.5 ಕೋಟಿ ವೆಚ್ಚದಲ್ಲಿ ಲಾಲ್ಬಾಗ್ ಫ್ಲವರ್ ಶೋ ನಡೀತಾ ಇದೆ. ನೋಡಿ, ಪೂರ್ಣಚಂದ್ರ ತೇಜಸ್ವಿ ಅವರ ಥೀಮ್ ಅದು. ಎಲ್ಲ ಕಡೆ ಅವರದ್ದೇ ಕಲಾಕೃತಿಗಳು ರಚನೆಗೊಂಡಿದೆ. ಹೂವಿನಲ್ಲಿ ಅರಳಿರುವಂತಹ ಕಲಾಕೃತಿಗಳು ಅಂದರೆ ಆ ಥೀಮನ್ನು ಇಟ್ಕೊಂಡು ಮಾಡಿದ್ದಾರೆ. ನಿರೀಕ್ಷೆಗಿಂತ ಮೀರಿ ಹೆಚ್ಚಿನ ಸಂಖ್ಯೆ ಜನರು ಬರ್ತಾ ಇದ್ದಾರೆ, ಭೇಟಿ ಕೊಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ವೆರೈಟಿ ವೆರೈಟಿ ಹೂಗಳನ್ನು, ಲಕ್ಷಾಂತರ ಸಂಖ್ಯೆಯ ಬಗೆ ಬಗೆಯ ಹೂಗಳನ್ನು ಕೂಡ ಅಲ್ಲಿ ತರಿಸಲಾಗಿದೆ. ಪೂರ್ಣಚಂದ್ರ ತೇಜಸ್ವಿ ಇವರು ನೋಡಿ, ಅವರದ್ದೇ ಎಲ್ಲ ಕಡೆ ಥೀಮ್ ರೆಡಿ ಮಾಡಿದ್ದಾರೆ ಮತ್ತು ಗಮನವನ್ನು ಸೆಳೀತಾ ಇದೆ. ವೀಕೆಂಡ್ ಅಲ್ವಾ, ಹಾಗಾಗಿನೇ ಜಾಸ್ತಿ ಸಂಖ್ಯೆ ಜನ ಸೇರುವ ನಿರೀಕ್ಷೆ ಇದೆ.
We have come to see this show and it is excellent. The facilities, the police, how they are managing everything, the variety of flowers and the arrangement, everything is excellent and very well managed. We have come to see this show and it is excellent. The facilities, the police, how they are managing everything.
Flower show ತುಂಬ ಚೆನ್ನಾಗಿದೆ. ನಾನು ತೇಜಸ್ವಿ ಅವರ ಕಾದಂಬರಿಗಳನ್ನೆಲ್ಲ ಓದಿದ್ದೀನಿ, ತುಂಬ ಚೆನ್ನಾಗಿ ಬರೀತಾ ಇದ್ರು. ಕುವೆಂಪು ಅವರು ಅಷ್ಟೇ, ಅವರ ಕಾದಂಬರಿಗಳು ತುಂಬ ಚೆನ್ನಾಗಿತ್ತು. ಫ್ಲವರ್ ಶೋ ತುಂಬ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ ಅಂತ ಹೇಳ್ತೀವಿ. ಇದೇ ಫಸ್ಟ್ ವರ್ಷ ಬಂದಿರೋದು, ಬಟ್ ಮುಂಚೆ ಎಲ್ಲ ನೋಡಿದ್ದೀನಿ. ಬಟ್.
ನಾವು ಮಲೆನಾಡು ಕಡೆಯವರೇ. ಸೊ ಈ ಫಲಪುಷ್ಪ ಯಾವಾಗಲೂ ತಪ್ಸೋದೇ ಇಲ್ಲ, ಪ್ರತಿ ವರ್ಷ ಬರ್ತಾನೆ ಇರ್ತೀವಿ. ತುಂಬ ಖುಷಿ ಆಗುತ್ತೆ. ಮಕ್ಕಳಿಗಂತೂ ಖಂಡಿತ ಬೇಕು, ಯಾಕಂದರೆ ಈ ಬೆಂಗಳೂರು ಕಾಂಕ್ರೀಟ್ ಕಾಡಲ್ಲಿ ನಮ್ಮ ಹಸಿರು ಹೇಗಿದೆ, ಯಾವ್ದ್ಯಾವ್ದು ವಿವಿಧ ಹೂವುಗಳಿದೆ, ಹಣ್ಣುಗಳಿದೆ ಅನ್ನೋದು ಅವ್ರಿಗೆ ತುಂಬಾ ಇದಿರುತ್ತೆ. ಸೊ ಮಲೆನಾಡಿನ ತುಂಬ ಚೆನ್ನಾಗಿ ಥೀಮ್ ಮಾಡಿದ್ದಾರೆ. ನಮ್ಮದು ಮೇಳಿಗೆ ಅಂತ ಆ್ಯಕ್ಚುಲಿ ಕುಪ್ಪಳ್ಳಿ, ಇವರು ತೇಜಸ್ವಿಯವರ ಹುಟ್ಟೂರಿಂದ 2ರಿಂದ 3 ಕಿಲೋಮೀಟರ್ ದೂರ ಆಗುತ್ತೆ. ನಾವು ಹೋದಾಗೆಲ್ಲ ಹೋಗಿ ಬರ್ತಾ ಇರ್ತೀವಿ. ಬಟ್ ಇದನ್ನು ನೋಡಿ ತುಂಬ ಖುಷಿ ಆಯಿತು. ಇದರಿಂದ ಕಲಿಯೋದು ತುಂಬ ಇದೆ ಮಕ್ಕಳು.